ಹಾಯ್ ಹಲೋ ನಮಸ್ಕಾರ guys, welcome to my channel. ನೀವೆಲ್ಲರೂ ಆರಾಮದೀರಿ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಆರಾಮದೀನಿ ನೋಡ್ರಿ. ಇವತ್ತಿನ ವ್ಲಾಗ್ ಒಳಗೆ ಏನೇನಾಗುತ್ತೆ ಅನ್ನೋದೆಲ್ಲ ನೋಡೋಣ ಬರ್ರಿ. ನೋಡ್ರಿ, ಟೈಮ್ ಈಗ ಸಿಕ್ಸ್ ಥರ್ಟಿ ಆಗಿತ್ತು. ಉರಿ ಉರಿ ಬಿಸಿಲೊಳಗೆ ಒಂದು ಸ್ವಲ್ಪ ಹಿಂಗೇನಾರ ತಂಪು ಗಾಳಿ ಬಿಡ್ತಂದ್ರೆ ಮನೆಯಿಂದ ಒಳಗೆ ಹೋಗಕ್ಕೆ ಮನಸ್ಸು ಬರಂಗಿಲ್ಲ ನೋಡ್ರಿ, ಹೊರಗೆ ಕೂಡುವಂಗೆ ಆಗತ್ತೆ ನೋಡ್ರಿ. ಮಳೆ ಬರೋಂಗಾಗಿತ್ತು, ಎಷ್ಟು ಕಾಮ್ ಆಗೈತಿ ಕ್ಲೈಮೇಟು. ಇಂಥ ಕ್ಲೈಮೇಟ್ ಸ್ವಲ್ಪ ಮಳೆ ಬರೋಂಗಿತ್ತಂದ್ರೆ ಚುಮರಿ ತಿನ್ನಾಕ ಭಾಳ ಲೈಕ್ ಆಗುತ್ತೆ ನನಗೆ, ನಮ್ಮ ಅಕ್ಕಗೆ. ಸೊ ಬರ್ರಿ, ಸ್ವಲ್ಪ ಚುಮರಿ ತಿನ್ನೋಂಗಾಗೈತಿ, ಚುಮರಿ ಮಾಡೋಣ ಬರ್ರಿ. ನಾ ಏನೋ ಹೇಳಾಕತ್ತಿದ್ದೆ, ಸೊ ಅದು ವಾಯ್ಸ ಬಂದಿರಲಿಲ್ಲ. ಏನು ಹೇಳಾಕತ್ತಿದ್ದೆ ಏನೋ ನನಗೂ ಅಷ್ಟು ನೆನಪಿಲ್ಲ ರೀ. ಬಹುಶಃ ಹಾಯ್ ಹಲೋ ಅನ್ನಾಕತ್ತಿದ್ದೆ ಅನ್ಸುತ್ತೆ. ಎಲ್ಲರೂ ಚುಮ್ಮರಿ ಮಾಡೋದನ್ನು ತೋರಿಸ್ತಾರೆ. ನಾವು ನಮ್ಮ ಮನೆ ಚುಮ್ಮರಿ ಹೆಂಗೆ ನಾವು ಮಾಡ್ತೇವೆ ಅನ್ನೋದನ್ನು ನೋಡೋಣ ಬರ್ರಿ. ಮೊದಲಿಗೆ ಎಣ್ಣೆ ಕಾಯ್ಸಾಕಿಟ್ಟಿನಿ ನೋಡ್ರಿ. ಆಲ್ರೆಡಿ ನಾನು ಶೇಂಗಾದು ಹುರ್ಕೊಂಡು ಇಟ್ಕೊಂಡಿದ್ದೆ. ಆಮೇಲೆ ಬೆಳ್ಳುಳ್ಳಿನೂ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೆ. ಎಣ್ಣೆ ಕಾದಾದ್ಮೇಲೆ ಜೀರಿಗೆ ಹಾಕಿದೆ ನೋಡ್ರಿ. ಜೀರಿಗೆ ಸಾಸ್ವೆ ಎರಡು ಹಾಕ್ಬೇಕು, ಚಲೋ ಆಗುತ್ತೆ. ಆಮೇಲೆ ಬೆಳ್ಳುಳ್ಳಿ ಹಾಕೀನಿ ನೋಡ್ರಿ. ಬೆಳ್ಳುಳ್ಳಿ ಸ್ವಲ್ಪ ಭಾಳ ಆದ್ರನ ಬೆಳ್ಳುಳ್ಳಿ ಚುಮ್ಮರಿ ಚಲೋ ಅನ್ನಿಸ್ತಾವೆ ನೋಡ್ರಿ ತಿನ್ನಾಕ. ಆಮೇಲೆ ಶೇಂಗಾ ನಾನು ಆಲ್ರೆಡಿ ಹುರಿದು ಇಟ್ಟಿದ್ದೇನೆ ರೀ. ಇವನ್ನ ಶೇಂಗಾನ ಎಣ್ಣೆ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು ನೋಡ್ರಿ. ಹಿಂಗೆ ಎಣ್ಣೆಯಾಗ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು ನೋಡ್ರಿ. ಆಮೇಲೆ ಇದಕ್ಕೊಂದು ಸ್ವಲ್ಪ ಪುಟಾಣಿ ಹಾಕ್ಬೇಕು. ಹಾಕ್ಕೊಂಡು ಎಣ್ಣೆಗೆ ಚಂದಾಗಿ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರೆ ಪುಟಾಣಿ ಸ್ವಲ್ಪ ಎಣ್ಣೆಯಾಗ ಕರ್ದಂಗೆ ಆದ್ರೆ ಟೇಸ್ಟ್ ಬರ್ತಾವೆ ನೋಡ್ರಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು. ಚುಮ್ಮರಿಗೆ ಎಷ್ಟು ಹತ್ತತ್ತಲ್ರಿ ಅಷ್ಟು ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕ್ಕೊಂಡಿಂದ ಮಸಾಲೆ ಖಾರ ಹಾಕ್ಕೋತೀನಿ ನೋಡ್ರಿ. ನಾವು ಮೇನ್ ಮಸಾಲೆ ಖಾರನ ರೀ ಎಲ್ಲದಕ್ಕೂ ಯೂಸ್ ಮಾಡೋದು. ಚುಮ್ಮರಿ ನಾವು ಮಸಾಲೆ ಖಾರ ಹಾಕಿ ಮಾಡಿದ್ರನ ನಮಗೆ ಚುಮ್ಮರಿ ತಿನ್ನಂಗೆ ಆಗುತ್ತೆ ಮತ್ತು ಭಾಳ ಟೇಸ್ಟ್ ಆಗುತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡೆ ನೋಡ್ರಿ. ಆ್ಯಕ್ಚುಲಿ ಸಕ್ಕರೆ ತಿನ್ನಬಾರ್ದು ಅಂತಾರೆ, ಏನು ಸ್ವಲ್ಪ ಅಲ್ರಿ ನಡಿತೈತಿ. ಮೇನ್ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ, ಸಕ್ಕರೆ ಹಾಕಿದ್ರೆ ಚುಮ್ಮರಿ ಭಾಳ ಟೇಸ್ಟ್ ಆಕಾವ್ ನೋಡ್ರಿ. ಒಂದು ಸ್ವಲ್ಪ ಹಾಕ್ಬೇಕ್ರಿ, ಒಂದು ಎರಡು ಸ್ಪೂನ್ ಹಾಕ್ಬೇಕು ನೋಡ್ರಿ ಅಷ್ಟೇ. ಹಾಕಿ ಚಂದಾಗ ಫ್ರೈ ಮಾಡ್ಬೇಕು ನೋಡ್ರಿ. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕಬೇಕು. ಕೊತ್ತಂಬರಿನೂ ಇದ್ರೆ ಹಾಕ್ಬೇಕ್ರಿ, ನನಗೆ ನೆನಪಾಗಲಿಲ್ಲ ಕೊತ್ತಂಬರಿ ಹಾಕೋದು. ಆಮೇಲೆ ಚುಮ್ಮರಿ ಹಾಕಿ ಎಲ್ಲ ಕೈ ಆಡಿಸ್ಬೇಕು ನೋಡ್ರಿ ಚಂದಾಗ. ನೋಡ್ರಿ, ಚುಮಾರಿ ರೆಡಿ ಆಗೇ ಬಿಟ್ಟು ಅಗದಿ ಕ್ವಿಕ್ ಆ್ಯಂಡ್ ಫಾಸ್ಟ್ ಚುಮಾರಿ ರೆಡಿ ಆದು. ನಮಗಂತೂ ಚುಮಾರಿ ಇದ್ರೆ <laughs> ಬೇರೆ ಏನೂ ಲೈಕೇ ಆಗಂಗಿಲ್ಲ ರೀ. ಚುಮ್ಮರಿನ ಎರಡೆರಡು ಸೇರು ತಿಂತೇವೆ ನಾವು. ಆದರೂ ಭಾಳ ತಿನ್ನಲ್ಲ, ವಾರದಾಗ ಅಥವಾ ಎರಡು ವಾರಕ್ಕೊಮ್ಮೆ ಹಂಗೆ ಚುಮ್ಮರಿ ತಿಂತೇವೆ. ಚುಮ್ಮರಿ ಭಾಳ ಲೈಕ್ ಆಕ್ಕಾವ ನಮಗೆ. ರೆಡಿ ಆಯ್ತು ನೋಡ್ರಿ ಚುಮ್ಮರಿ. ಈ ಚುಮ್ಮರಿಗೆ ಉಳ್ಳಾಗಡ್ಡಿ, ಆಮೇಲೆ ಸೇವಾ, ಆಮೇಲೆ ಕೊತ್ತಂಬರಿ ಬೆಸ್ಟ್ ಕಾಂಬಿನೇಷನ್ ನೋಡ್ರಿ. ಈ ವಿಡಿಯೋ ನೀವು ಚುಮ್ಮರಿಗೆ ಮಸಾಲೆ ಖಾರ ಹಾಕಿ ಮಾಡಿ ನೋಡ್ರಿ, ಭಾಳ ಚಲೋ ಆಕ್ಕಾವ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ.